Hello Anu, good morning.
Hello, very good morning.
ಹೇಗಿದ್ದೀರಾ?
ಸೂಪರ್. ನೋಡಿ, ಅಂತೂ ಇಂತೂ ಸೀರೆ ಬಂತು. ಬಟ್ ಆಕ್ಚುಲಿ ಒಂದು ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ ಪ್ರೈಸ್ ಜಾಸ್ತಿ ಆಗಿದೆ.
ಬಂತು. ಹ್ಞೂ
ಒಂದು ಗುಡ್ ನ್ಯೂಸ್ ನಿಮ್ಗೆಲ್ಲ ಏನಪ್ಪಾ ಅಂತ ಅಂದ್ರೆ ಅದೇ ಪ್ರೈಸಲ್ಲಿ ಕೊಡ್ತಾ ಇದೀವಿ.
ಸರ್, ನೀವು ಪ್ರೈಸ್ ಜಾಸ್ತಿ ಆಗಿದೆಯಾ?
ಇದು ಆಕ್ಚುಲಿ ಪ್ರೈಸ್ ಜಾಸ್ತಿ ಆಗಿದೆ, ಯಾಕಂದ್ರೆ ಪ್ರಿಂಟಿಂಗ್, ಟೇಬಲ್ ಪ್ರಿಂಟಿಂಗ್ ಏನಿದೆ ಇದು ಜಾಸ್ತಿ ಮಾಡಿದ್ದಾರೆ.
ಏನು ಮಾಡೋದು?
ಆಸ್ ವೆಲ್ ಆಸ್ ನಮ್ಗೆ ಹೇಳಿದ್ರು ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ ಅಂತ. Because ನಾವು ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ದಿನ ವೇಟ್ ಮಾಡಿ ನೋಡಿ ಇಲ್ಲಿ ಮಾಡಿಸ್ಕೊಂಡಿರೋವಂಥದ್ದು.
ಹ್ಞೂ ಮಾಡಿಸ್ಕೊಂಡಿರೋ ಅಂಥದ್ದು. ಇದು ಪ್ರಿಂಟಿಂಗ್ಗೆ ಜಾಸ್ತಿ ಕಾಸ್ಟ್ ಅನು.
ಹೌದು ಹೌದು, ಸೀರೆಗಿನ್ನ ಪ್ರಿಂಟಿಂಗಿಗೆ ಜಾಸ್ತಿ ಕಾಸ್ಟು.
ನಮ್ಮ ಮೈಸೂರು ಸಿಲ್ಕಲ್ಲೂ ನೋಡಿ, ಹೌದು, ಡಿಜಿಟಲ್ ಪ್ರಿಂಟ್ ಅಲ್ಲ.
ಆಮೇಲೆ ನಿಮಗೆ ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ ಅದೇ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ, ಆಯ್ತಾ?
ಹ್ಞೂ ಓಕೆ, ಸ್ವಲ್ಪ ಇದಾದರೂ ಪರವಾಗಿಲ್ಲ, customer satisfaction is more important.
ಸೊ ಇದು ನೋಡಿ, because ಏನಾಗುತ್ತೆ ಅಂದ್ರೆ ನಾವು ತಿರ್ಗಾ ಪ್ರೈಸ್ ಇನ್ಕ್ರೀಸ್ ಮಾಡಿದ್ರೆ ಓ ಸೇಲ್ಸ್ ಜಾಸ್ತಿ ಐತೇನೋ ಅದಕ್ಕೆ ಪ್ರೈಸ್ ಇನ್ಕ್ರೀಸ್ ಮಾಡಿದ್ದಾರೆ ಅನ್ನೋ ಮಾತು ಬರಬಾರ್ದು.
ಆಗ್ತಿ ಹಾಂ, ಆ್ಯಕ್ಚುಯಲ್ ರೀಸನ್ನೇ ಗೊತ್ತಿರಲ್ಲ ಕೆಲವು ಸಲ.
ಹೌದು.
Okay, done.
So ಮತ್ತೆ ಸೀರೆ ಸಿಗ್ತಾ ಇಲ್ಲಪ್ಪ ಹಬ್ಬದ ಸೀಸನ್ ಆಗಿರೋದ್ರಿಂದ. ನೋಡಿ, Beautiful colour.
ನಿಜ. S,
so ಇದು ಫಸ್ಟ್ ಸ್ಯಾರಿ ಆಯ್ತಾ?
Okay.
Price two thousand four fifty rupees, free shipping ಇರುತ್ತೆ. ಬೇಗ ಬುಕ್ ಮಾಡ್ಕೋಬೇಕು.
ಹ್ಞೂ
ಸೊ ಸುಮಾರು ಜನಕ್ಕೆ ಈಗ ಆಲ್ರೆಡಿ ಪ್ರೀ ಬುಕಿಂಗ್ ತಗೊಂಡಿರೋರಿಗೆಲ್ಲ ಪ್ಯಾಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದೇನು ಇದೆ, ಇಷ್ಟು ಉಳಿದಿದೆ, ನೂರ ಇಪ್ಪತ್ತು ಪೀಸ್ ಉಳಿದಿದೆ.
ಓಕೆ.
ಓಕೆ, ಅಮ್ಮಂಗ್ ಮಾತಾಡ್ಬೋದು.
ಹ್ಞೂ ಓಕೆ.
ಸೊ ಇದು ನೋಡಿ, ಇದು ಸೆಕೆಂಡ್ ಪ್ರಿಂಟ್.
ಈ ಸಲ ಹೊಸ ಪ್ರಿಂಟ್ ಬಂದಿದೆ ಅಲ್ಲ?
ಸೊ ಬ್ಲೂ ಮತ್ತೆ ಎಲ್ಲನೂ ಅಷ್ಟೇ.
ಹ್ಞೂ
ನಾವು ಲಾಸ್ಟ್ ಟೈಮ್ ಯಾವ್ದನ್ನ ನಾವು ಹೇಳಿದ್ವಿ ಆ ಥರ ಮಾಡಿಲ್ಲ. ಇಷ್ಟು ಎಲ್ಲ ಟೇಬಲ್ ಪ್ರಿಂಟ್ ಯಾವ್ದಿದೆ ಅದನ್ನ ಮಾಡಿದ್ದಾರೆ.
ಹ್ಞೂ
ಬೇರೆ ಶಾಪಿಗೆ ಮಾಡ್ಬೇಕಾದ್ರೆ ಅದರಲ್ಲಿ ನಮಗೆ ಶಿಪ್ ಮಾಡ್ಕೊಟ್ಟಿರೋದು, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹೌದು,
ಕಾಡಿ ಬೇಡಿ ಮಾಡಿಸ್ಕೊಂಡಿರೋದು ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇನ್ನು ಹಬ್ಬ ಮುಗಿಯೋತನಕ ಭಯಂಕರ ಡಿಮ್ಯಾಂಡ್ ಇದಕ್ಕೆಲ್ಲ.
ಡಿಮ್ಯಾಂಡ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಹೌದು. ಸೊ ಸೇಮ್ ಆಸ್ ಯೂಶುವಲ್ ಹೇಗಿದೆ ಹಾಗೆ ಸೆರಗ್ ಬರುತ್ತೆ.
ಹ್ಞೂ ಬ್ಲೌಸ್ ಈ ಥರ ಬರುತ್ತೆ.
ನೋಡಿ, ಇದು ಬ್ಲೌಸ್ ಬರುತ್ತೆ. ಹೌದು,
Such a good response for this saree ಅಲ್ಲ?
ಎಸ್. ಸೊ ಇದು ಥರ್ಡ್ ಸ್ಯಾರಿ. ಇದು ಲಾಸ್ಟ್ ಟೈಮು ಬಂದಿತ್ತು, ಸೇಮ್ ಅದೇ ಸ್ಯಾರಿ ಈ ಟೈಮ್ ಕೂಡ ಬಂದಿದೆ.
ಹ್ಞೂ ಹ್ಞೂ
ಬಟ್ ನೀವು ಸುಮಾರು ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಸೀರೆ ರೈಟ್ ನಾವು ಅವೈಲೇಬಲ್ ಇದೆ ಅಂತ.
ಹ್ಞೂ
ಇಲ್ಲಿ ನೋಡಿ
ಎಸ್,
ನೋಡಿ ಇದೆಲ್ಲ ಈಗ ನಾವು ಮಾಡಿಸ್ಕೊಂಡು ತೊಗೊಂಡು ಬಂದಿರೋವಂಥದ್ದು. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಮತ್ತು ಅಡ್ವಾನ್ಸ್ ಪೇ ಮಾಡ್ತೀನಿ ಎತ್ತಿಡಿ ಅಂತ ಅಂದ್ರೂ ಕೂಡ ಎತ್ತಿಡೋಕ್ಕಾಗೋದಿಲ್ಲ, because ಯಾಕಂದರೆ ಇದು ಅಷ್ಟು ಡಿಮ್ಯಾಂಡ್ ಇದೆ.
ಎತ್ತಿಡೋಕ್ಕಾಗಲ್ಲ. ಹ್ಞೂ
ಹಾಗಾಗಿ
ಹೌದು. Yes, the next saree is beautiful pastel colour.
beautiful ಆಗಿದೆ, Pastel colour, ಅದಕ್ಕೆ ಮೆಜಂತಾ ಕಲರ್ ಕಾಂಬಿನೇಷನ್.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ.
ಸಖತ್ ಅಂದರೆ ಸಖತ್ ಲುಕ್ ಆಗಿದೆ.
ಎಸ್, ಹ್ಞೂ
ಕತ್ತಿಗೆ ಸರ ಹಾಕಿದ್ದೀನಿ, ಬಟ್ ತುಂಬ ಜನ ಕಮೆಂಟಲ್ಲಿ ಕೇಳ್ತಾರೆ ಈಗ ಕತ್ತಿಗೆ ಯಾಕೆ ಚೈನ್ ಹಾಕಿಲ್ಲ ಅಂತ. ಹಾಕಿದ್ದೀನಿ, ಸ್ವಲ್ಪ ಈ ಕಡೆ ತಳ್ಳಿದ್ದೀನಿ, ಉರಿತಾ ಇದೆ ಅಂತ ಹೇಳಿ. ನಿನ್ನೆ ಎಲ್ಲ ನೈನ್ ಹಂಡ್ರೆಡ್ ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀವಿ ಒಂದೇ ದಿನ.
ಎಕ್ಸಾಕ್ಟ್ಲಿ,
ಭಯಂಕರ ಟ್ರಾವೆಲ್ ಮಾಡಿದ್ದೀವಿ. ಬೆಳಗಿನ ಜಾವ ಮೂರು ಗಂಟೆಗೆ ಬಂದಿದ್ದೀವಿ, ಅರ್ಲಿ ಮಾರ್ನಿಂಗ್ ಬಂದು ಮಲಗಿದ ಸ್ವಲ್ಪ ಎದ್ದು ಓಡ್ ಬಂದಿರೋದೆ.
ಅಂಡರ್ಸ್ಟ್ಯಾಂಡ್. ಅಷ್ಟೇ.
ಸೊ ಇದು ಥರ್ಡ್ ಸ್ಯಾರಿ. ಅದಂತೂ ಸೂಪರ್ ಆಗಿರೋ ಸ್ಯಾರೀಸ್ ಬಂದಿದೆ, ನಿಮಗೆಲ್ಲ ಖುಷಿ ಆಗ್ಬಿಡುತ್ತೆ ಆ ಸ್ಯಾರೀಸ್ ನೋಡಿದ್ರೆ.
ಹ್ಞೂ ಎಸ್, ಓಕೆ.
ಇದು ನೋಡಿ, ಸಕ್ಕತ್ತಾಗಿದೆ ಅಲ್ಲ?
ಚೆನ್ನಾಗಿದೆ.
ಪ್ರತಿಯೊಂದು ಕಲರ್ಸು ಕೂಡ ಹೇಳ್ ಮಾಡಿಸ್ದಂಗಿದೆ.
Pastel shade again. Exactly.
Price two thousand four fifty, free shipping.
Yeah,
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ. ಓಕೆ,
ನೋಡಿ,
ಇದು ಚೆನ್ನಾಗಿದೆ.
ಇದು ಅಷ್ಟೇ ಒಂಥರ ಡಿಫ್ರೆಂಟ್ ಆಗಿದೆ combination.
Yes, pastel pink.
ಮತ್ತೆ ಇಲ್ಲಿ ನೋಡಿ, ಆಗಲೇ ನಾವು ನೋಡಿದ್ದು ಮ್ಯಾಂಗೋ ಇತ್ತು, ಈಗ ನೋಡಿ Bentex ಬಾರ್ಡ್ರಲ್ಲಿ, ಅದು ಕೂಡ ಮ್ಯಾಂಗೋನಲ್ಲೇ ಬೆಂಟೆಕ್ಸ್ ಬಾರ್ಡ್ರು.
Yes, Bentex border, plain Bentex ಬೆಂಟೆಕ್ಸೇ, ಬಟ್ ಪ್ಲೇನ್ ಇದು.
ಇದು ಏನು ಹೇಳ್ತೀವಿ ಅಂತ ಅಂದರೆ ಗಟ್ಟಿ ಬಾರ್ಡ್ರ್ ಅನ್ನೋದ್ಕಿಂತ
ಗಟ್ಟಿ ಬಾರ್ಡರ್ ಅಲ್ಲೇ. ಹ್ಞೂ
ಏನೋ ಹಾವಿನ ಪೊರೆ ಮೇಲ್ಗಡೆ ಇರುತ್ತಲ್ಲ, ಟ್ರಯಾಂಗಲ್ ಟ್ರಯಾಂಗಲ್ ಟ್ರಯಾಂಗಲ್, ಆ ಥರ border.
<laughs>
Look at the colour, ಅಬ್ಬಬ್ಬ ಭಯಂಕರ ಕಲರ್ ಇದಂತೂ.
ತುಂಬ ಚೆನ್ನಾಗಿದೆ. English green colour.
ಸ್ಯಾರಿಗೆ ದೃಷ್ಟಿ ತೆಗಿಬೇಕು,
ಅನುಪಮಂಗು ದೃಷ್ಟಿ ತೆಗಿಬೇಕು.
ಸಕ್ಕದಾಗಿದೆ ಕಲರ್ಸ್ ಎಲ್ಲ.
ಎಸ್
ಹೆಂಗಿದೆ ಇದಂತೂ.
ಎಸ್
ಲಾಸ್ಟ್ ಟೈಮು ಹೈ ಡಿಮ್ಯಾಂಡ್ ಇದ್ದಂತಹ ಸ್ಯಾರಿ, ಬಟ್ ಪ್ರಿಂಟ್ ಬೇರೆ ಇತ್ತು, ಪ್ರಿಂಟ್ ಚೇಂಜ್ ಇದೆ.
ಎಸ್ ಈ ಸಲ ಪ್ರಿಂಟ್ ಬೇರೆ ಇದೆ.
ಮತ್ತೆ ಇದರಲ್ಲೇನೆ ಸೇಮ್ ಎಲ್ಲೋಗೆ ಮರೂನ್ ಬಂದಿತ್ತೊಂದು, ಅದು ಚೆನ್ನಾಗಿ ಓಡ್ತು.
ಹ್ಞೂ ಪರ್ಪಲಿಶ್ ಮರೂನು, ಇದು ಪಿಂಕ್ ಕಲರ್ ಬಂದಿದೆ.
ಹೌದು
ಓಕೆ, ಚೆನ್ನಾಗಿದೆ.
ನೋಡಿ ಸಂಧ್ಯಾ, ಸಕ್ಕದಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ ಇದನ್ನು ಅಷ್ಟೇ.
Next colour. ಹ್ಞೂ Yes, four fifty.
So price two thousand four fifty, free shipping. ಇದು ನೋಡಿ
ಚೆನ್ನಾಗಿದೆ.
ಹೆಂಗಿದೆ, ಸಕ್ಕದಾಗಿದೆ ಅಲ್ಲ.
ವೆರಿ ನೈಸ್. ಪೀಚ್ಗೆ Rama blue blue combination.
ಪೀಚ್ಗೆ Rama Rama blue,
Yes, Rama blue combination. ಗ್ರೇಗೆ sky blue colour.
sky blue, ಇದು ಲಾಸ್ಟ್ ಕಲರ್.
ಹ್ಞೂ ಹ್ಞೂ ಹ್ಞೂ
ಸ್ನೇಹಿತರೆ, ಇಷ್ಟು ಕಲರ್ಸ್ ಇದೆ, ಒನ್ ಟ್ವೆಂಟಿ ಸ್ಯಾರೀಸ್ ಇದೆ. ಬೇಗ ಬುಕ್ ಮಾಡ್ಕೋಬೇಕು. ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ಇರೋದಿಲ್ಲ.
ಸೊ ಪ್ರೈಸ್ ಜಾಸ್ತಿ ಆಗಿದೆ, ಬಟ್ ನಾವು ಪ್ರೈಸ್ ಜಾಸ್ತಿ ಮಾಡಿಲ್ಲ, because ಈಗ ಆಲ್ರೆಡಿ ನಾವು ಅದೇ ಪ್ರೈಸ್ ಕೊಟ್ಟಿರೋದ್ರಿಂದ ಪ್ರೈಸ್ ಜಾಸ್ತಿ ಮಾಡಿದ್ರೆ ನೀವು ಅಯ್ಯೋ ಏನಕ್ಕೆ ಜಾಸ್ತಿ ಮಾಡಿದ್ರು ಸೇಲ್ಸ್ ಜಾಸ್ತಿ ಇತ್ತು ಅಂತ ಪ್ರೈಸ್ ಜಾಸ್ತಿ ಆಗುತ್ತೆ ಅಂತ ಅನ್ಕೊಂತೀರಾ ಅಂದ್ಬಿಟ್ಟೆ ಮಾಡಿಲ್ಲ, ಆಯಿತಾ.
ಹ್ಞೂ ಓಕೆ,
ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಎರಡು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. Thank you.
thank you.